ಒಡೆತನದ ಕಾಲೇಜುಗಳಿದ್ದಾವೆ, ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಇದು ಹೇಳಿ ಕೇಳಿ ಪರಮೇಶ್ವರ್ ಅವರ ತಂದೆ ಸ್ಥಾಪಿಸಿರುವಂಥ ಸಂಸ್ಥೆಗಳು. ಅದರ ನಂತರದಲ್ಲಿ ಪರಮೇಶ್ವರ್ ಅವರ ಅವಧಿಯಲ್ಲೂ ಕೂಡ ಕೆಲವಷ್ಟು ಆಸ್ತಿಗಳನ್ನು ಖರೀದಿ ಮಾಡಿದ್ದಾರೆ. ನಿರಂತರವಾಗಿ ಆಸ್ತಿಯನ್ನು ಖರೀದಿ ಮಾಡಿದ್ರಂತೆ ಡಾಕ್ಟರ್ g parameshwar. ತುಮಕೂರು ನಗರದ ಕೆಲವು ಕಡೆಗಳಲ್ಲಿ ನಿವೇಶನಗಳನ್ನು, ಜಾಗಗಳನ್ನು ಖರೀದಿ ಮಾಡಿದ್ರಂತೆ. ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿಗಳನ್ನು ಖರೀದಿ ಮಾಡಿದ್ರಂತೆ ಪರಮೇಶ್ವರ್. ಅದು ಹೇಳಿ ಕೇಳಿ H M S college, H M S engineering college ಅದು, ಅದನ್ನು ಕೂಡ ಪರ್ಚೇಸ್ ಮಾಡಿದ್ರಂತೆ. ಮಾಜಿ ಶಾಸಕ ಶಫಿ ಅಹಮದ್ ಒಡೆತನದ ಕಾಲೇಜನ್ನು ಈಗ ತೆಗೆದುಕೊಳ್ಳಲಾಗಿದೆ. ಅದನ್ನು ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳಿ ನಾಮಕರಣವನ್ನು ಮಾಡಲಾಗಿದೆ. ಮೊದಲ ಹೆಸರು ಹೆಚ್ ಎಂ ಎಸ್ ಅಂತ ಇತ್ತು, ಇದೀಗ ಅದನ್ನು ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಮಾಡಿಕೊಳ್ಳಲಾಗಿದೆ. ಶಫಿ ಒಡೆತನದ ಕಾಲೇಜು ಅದು. ಈಗ H M S I T ಅಂತ ಹೇಳಿ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ತುಮಕೂರು ನಗರದಲ್ಲಿ ಬಂಡಿ ಮನೆ ಕಲ್ಯಾಣ ಮಂಟಪ ಪಕ್ಕದಲ್ಲಿರುವಂಥ ಟಾಟಾ ಶೋರೂಮ್ಗೂ ಕೂಡ ಜಾಗವನ್ನು ಖರೀದಿ ಮಾಡಿದ್ದಾರೆ. ಹೀಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಣದ ವರ್ಗಾವಣೆ, ಆಸ್ತಿ ಖರೀದಿ ಆಗಿರುವ ಕಾರಣಕ್ಕಾಗಿ ತಪಾಸಣೆಗೆ ಒಳಪಡಿಸುವ ಉದ್ದೇಶದಿಂದ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪರಮೇಶ್ವರ್ ನಿವಾಸದಲ್ಲಿ, ಪರಮೇಶ್ವರ್ ಒಡೆತನದ ಸಂಸ್ಥೆಗಳಲ್ಲಿದ್ದಾರೆ. ಎಲ್ಲ ದಾಖಲೆಗಳನ್ನು ಕೂಡ ಜಾಲಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ಡಾಕ್ಟರ್ g parameshwar ಅವರ ಒಡೆತನದ ಸಂಸ್ಥೆಗಳ ಮೇಲೆ ದಾಳಿ ನಡೆದಿದೆ, ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಂಥದ್ದೇ ಅಂತ ಹೇಳಕ್ಕಾಗೋದಿಲ್ಲ, ಬಟ್ ಹಣದ ವಹಿವಾಟು ಇಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹಾಗಾದ್ರೆ
ಖಂಡಿತವಾಗಿಯೂ ದರ್ಶನ್, ಏನಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ನಲ್ಲಿ g parameshwar ಅವರ ಒಂದು ಒಡೆತನದ ಕಾಲೇಜುಗಳೇನಿತ್ತು, ಕಾಲೇಜುಗಳ ಮೇಲೆ I T ದಾಳಿ ಆಗಿತ್ತು. ಸೊ I T ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಕುರಿತ ನಡೆದಂತ ವ್ಯವಹಾರಗಳನ್ನ ಕುರಿತಂತೆ ಏನೋ ಅವ್ರದ್ದು ಕಾಲೇಜ್ ವಿದ್ಯಾಸಂಸ್ಥೆಗಳಿದೆ, ಅಲ್ಲಿ ಅಡ್ಮಿಷನ್ ಸಂಬಂಧದಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ ಅಂತ ಹೇಳಿ ಆರೋಪಗಳು ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಅವರು ದಾಳಿಯನ್ನು ನಡೆಸಿದ್ದು. Siddhartha medical college, Siddhartha engineering college ಮತ್ತು ಪರಮೇಶ್ವರ್ ಅವರ ನಿವಾಸ ಕಚೇರಿ ಸೇರಿದಂತೆ ಸದಾಶಿವನಗರದಲ್ಲಿರುವಂತಹ ನಿವಾಸದ ಮೇಲೆ ಕೂಡ ದಾಳಿಯನ್ನ ನಡೆಸಲಾಯಿತು. ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತು ಲಕ್ಷದಷ್ಟು ನಗದು ಕೂಡ ಅವಾಗ ಸಿಕ್ಕಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪರಮೇಶ್ವರ್ ಅವರ ಅಣ್ಣನ ಮಗನು ಕೂಡ ನೋಟಿಸ್ ಅನ್ನು ನೋಡಿ ವಿಚಾರಣೆಯನ್ನು ಕೂಡ ವಿಚಾರಣೆಗೆ ಕರೆ ಕರೆಸಲಾಗಿತ್ತು. ಇದಾದ ಬಳಿಕ ಆದಾಯ ತೆರಿಗೆ ಅಧಿಕಾರಿಗಳು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮತ್ತು ತನಿಖೆಯನ್ನು ನಡೆಸಿ ಇಡಿ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ ಇವರು ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಣಕಾಸಿನ ಅವ್ಯವಹಾರ ಆಗಿರುವ ಬಗ್ಗೆ ಒಂದಿಷ್ಟು ಅನುಮಾನಗಳಿದೆ ಅಂತ ಹೇಳಿ ಒಂದು ಪತ್ರವನ್ನು ಕೂಡ ಬರೆದಿರ್ತಾರೆ. ಆ ಮಾಹಿತಿಯು ಕೂಡ ಅವರ ಬಳಿ ಶೇರ್ ಮಾಡಿರ್ತಾರೆ. ಈ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡು ಇಡಿ ಅಧಿಕಾರಿಗಳು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಳ್ಳುವಂಥದ್ದು. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಇವತ್ತು ಅಂದ್ರೆ ಸುಮಾರು ಮೂರ್ನಾಲ್ಕು ವರ್ಷಗಳ ಬಳಿಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಕೂಡ ಕಲೆ ಹಾಕಿರ್ತಾರೆ. ಕಲೆ ಹಾಕಿ ಇದೀಗ ದಾಳಿಯನ್ನು ನಡೆಸಿರುವಂತದ್ದು. ದೆಹಲಿಯಿಂದ ಬಂದಿರುವಂತ ಇಡಿ ಅಧಿಕಾರಿಗಳ ತಂಡ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್ ಹಾಗೂ ಮೆಡಿಕಲ್ ಕಾಲೇಜ್ಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ತುಮಕೂರು ಇರ್ಬೋದು, ನೆಲಮಂಗಲದ ಬಳಿ ಇರುವಂತ ಟಿ ಬೇಗೂರು ಏನ್ ಬರುತ್ತೆ ಅಲ್ಲೂ ಕೂಡ ಅವರ ಕಾಲೇಜ್ ಇರುವಂತದ್ದು. ಈ ಕಾಲೇಜುಗಳ ಮೇಲೆ ಒಂದು ದಾಳಿಯನ್ನು ನಡೆಸಿದ್ದಾರೆ. ದಾಳಿಯನ್ನು ನಡೆಸುವಂತ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಅಂದ್ರೆ ಮೆಡಿಕಲ್ ಸೀಟ್ಸ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ಸ್ ಗಳಿರ್ಬೋದು, ಒಳ್ಳೆ ಕಾಲೇಜುಗಳು ಸಿಗ್ಬೇಕು ಅಂದ್ರೆ ಅದಕ್ಕೆ ಸಾಕಷ್ಟು ಬೇಡಿಕೆ ಇರುತ್ತೆ, ಡಿಮ್ಯಾಂಡ್ಗಳಿರುತ್ತೆ. ಈ ಮಧ್ಯೆ ಬ್ರೋಕರ್ಗಳ ಹಾವಳಿಗಳು ಕೂಡ ಇರುತ್ತೆ. ನಾವು ಸೀಟನ್ನ ಕೊಡಿಸ್ತೀವಿ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಡಿಮ್ಯಾಂಡ್ ಮಾಡಿ ತೆಗೆದುಕೊಳ್ತಾರೆ. ಸೊ ಆ ರೀತಿಯಾಗಿ ಕಾಲೇಜಿನಲ್ಲಿ ಏನು ಸೀಟ್ ಬ್ಲಾಕಿಂಗ್ ವಿಚಾರವಾಗಿ ಅಕ್ರಮ ಎಸಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ದಾಳಿಯನ್ನು ನಡೆಸಲಾಗಿದೆ ಅಂತ ಹೇಳಲಾಗ್ತದೆ. ಸೊ ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ಸಂಪಾದನೆ ಮತ್ತು ತೆರಿಗೆ ವಂಚನೆ ಮಾಡಿರುವಂತ ಆರೋಪ ಕೂಡ ಈಗ ಅವ್ರ ಮೇಲೆ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮಾಹಿತಿಯನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡ್ಕೊಂಡಿರುವಂತದ್ದು ಮತ್ತು ಹೆಚ್ಚಿನ ಮೊತ್ತಕ್ಕೆ ಅಡ್ಮಿಷನ್ ಮಾಡಿಸ್ಕೊಂಡಿರೋ ಬಗ್ಗೆ ಒಂದಿಷ್ಟು ದಾಖಲೆಗಳು ಕೂಡ ಮಾಹಿತಿಗಳು ಸಿಕ್ಕಿರುವಂತದ್ದು. ಸೊ ಇವೆಲ್ಲವನ್ನು ಆಧಾರವಾಗಿ ಇಟ್ಕೊಂಡು ಕಳೆದ ಮೂರು ವರ್ಷಗಳ ಒಂದು ಮಾಹಿತಿಯನ್ನು ಕೂಡ ಒಂದು ಇಡಿ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದರ ಜೊತೆಗೆ ಮತ್ತೊಂದು ಅಂದ್ರೆ ಗೃಹ ಸಚಿವರು ಇವ್ರಿಗೂ ಒಂದು ರಮ್ಯಾರಾವ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲಿಂಕ್ ಇರುವ ಸಾಧ್ಯತೆಗಳು ಇದೆಯಾ ಅನ್ನೋ ಒಂದು ಕೂಡ ಅನುಮಾನಗಳಿರುವಂತದ್ದು. ಮತ್ತೆ ಅದು ಎಲ್ಲೂ ಕೂಡ ಇದುವರೆಗೂ ಯಾರು ಅಫಿಷಿಯಲ್ ಆಗಿ ಹೇಳ್ತಾ ಇಲ್ಲ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಕೂಡ ಆಗಿರುವಂತ.